ಶರಣೆ ರಾಜೇಶ್ವರಿ ವಂಕೆ ಅವರು ಕೂಡ ಬರಬೇಕು. ಶರಣ ಮಾಶೆಟ್ಟಿ ಪರಿವಾರದವರು ಕೂಡ ವೇದಿಕೆ ಮೇಲೆ. ಎಲ್ಲರೂ ಸಾಲಾಗಿ ಶಾಂತ ರೀತಿಯಿಂದ ಬರ್ರಿ, ಯಾವ ಗದ್ದಲ ಮಾಡ್ಕೊಳ್ಳೋದು ಬೇಡ. ಈ ಒಂದು ಗೌರವ ಸನ್ಮಾನ ಕೂಡ ಅಷ್ಟೇ ಅಚ್ಚುಕಟ್ಟು, ಶಿಸ್ತು, ಶಾಂತತೆ ಇರಲಿ ಅಂತಕ್ಕಂಥ ಮನವಿ ತಮ್ಮಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಎಲ್ಲರೂ ಪ್ರಸಾದ ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕು. ಎಲ್ಲರೂ ಪ್ರಸಾದ ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕು, ಯಾರು ಹಾಗೆ ಹೋಗ್ಬಾರ್ದು. ಈಗಾಗಲೇ ಶರಣ ಶ್ರೀದೇವಿ ಶರಣಪ್ಪ ಬಿರಾದರ್ ಹಾಗೂ ಪರಿವಾರದವರು ಇವತ್ತಿನ ಕಾರ್ಯಕ್ರಮದ ದಾಸೋಹ ವಹಿಸಿಕೊಂಡು ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲ ಶರಣ ತಂದೆ ತಾಯಿಗಳು ಪ್ರಸಾದ ಸ್ವೀಕಾರ ಮಾಡಿಕೊಂಡು ಹೋಗಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಸಾವಕಾಶವಾಗಿ ಬರ್ರಿ, ವೇದಿಕೆ ಮೇಲೆ ನೂಕು ನುಗ್ಗಲ ಆಗಲಾರ್ದಂಗ ಸುರಕ್ಷತೆ ಇರಲಿ, ಶಿಸ್ತು ಇರಲಿ.
ಹಾ, ಸ್ಟ್ರೇಟ್ ನೋಡಿ. ದೀದಿ, ದೀದಿ.
ಆತ್ಮೀಯ ಶರಣ ಬಂಧುಗಳೇ, ಒಂದು ಪ್ರಕಟಣೆ. ಇದೇ 25ನೇ ತಾರೀಕು ಮಣ್ಣೆತ್ತಿನ ಅಮಾವಾಸ್ಯೆ ಇದೆ. ಮಣ್ಣೆತ್ತಿನ ಅಮಾವಾಸ್ಯೆ ಅಂದ್ರೆ ನಮಗೆಲ್ಲ ಗೊತ್ತಾಗ್ತದೆ, ಶರಣ ಕುಂಬಾರ ಗುಂಡಯ್ಯ ಮತ್ತು ಕೇತಲ ದೇವಿಯವರ ಜಯಂತಿ ಇರ್ತದೆ. ಅದನ್ನ ನಮ್ಮ ಕರ್ನಾಟಕ ವಚನ ಸಾಹಿತ್ಯ ಪರಿಷತ್ತು ಭಾಲ್ಕಿ ಘಟಕ ವತಿಯಿಂದ ಹಾಗೂ ಶರಣ ಸಾಹಿತ್ಯ ಪರಿಷತ್ತು ಸಹಯೋಗದಲ್ಲಿ 25ನೇ ತಾರೀಕು ಬುಧವಾರ ಬೆಳಗ್ಗೆ 11 ಗಂಟೆಗೆ ಗೋಪಾಲ ಕುಂಬೇಶ್ವರ ಗುಡಿ ಸಮೀಪದಲ್ಲಿರ್ತಕ್ಕಂಥ ವಿಠ್ಠಲ ಮಂದಿರದಲ್ಲಿ ಆ ಒಂದು ಕಾರ್ಯಕ್ರಮ ಪರಮ ಪೂಜ್ಯರ ಒಂದು ದಿವ್ಯ ಸನ್ನಿಧಾನದಲ್ಲಿ ಜರುಗ್ತಾ ಇದೆ. ನಮ್ಮ ಸ್ಥಳೀಯ ಸಚಿವರು ಮಾನ್ಯ ಈಶ್ವರ ಖಂಡ್ರೆ ಅವರು ಮತ್ತು ಶಾಸಕರು, ಸಂಸದರು ಶರಣ ಸಾಗರ್ ಖಂಡ್ರೆ ಅವರು ಕೂಡ ವೇದಿಕೆಯಲ್ಲಿ ದಯಮಾಡಿಸ್ತಾ ಇದ್ದಾರೆ. ತಾವೆಲ್ಲ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ಕರ್ನಾಟಕ ವಚನ ಸಾಹಿತ್ಯ ಪರಿಷತ್ತು ಭಾಲ್ಕಿ ಘಟಕದ ಅಧ್ಯಕ್ಷರು ಶರಣ ಗುಂಡಪ್ಪ ಸಂಗಮ್ಕರ್ ಹಾಗೂ ಕುಂಬಾರ ಸಮಾಜದ ಜಯೇಂದ್ರ ಕುಂಬಾರ ಅವರ ವತಿಯಿಂದ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಶಾಂತ ರೀತಿಯಿಂದ ಹೋಗ್ರಿ, ಸುರಕ್ಷತೆ ಇರಲಿ, ನೂಕು ನುಗ್ಗಲ ಆಗಬಾರ್ದು.